कुठं जायचं?
ओके, आले का मग?
शंभूला जायचं? हं? हाय कर.
हा, बरं.
हाय कर.
हा.
ನಿನ್ನೆ ಏಕಾದಶಿ ಇತ್ತಂತ ಜಾತ್ರೆಗೆ ಹೋಗಿದ್ದು. ಇವತ್ತು ದೇವ್ರ ದರ್ಶನ ಮಾಡಕ್ಕೆ ಹೊಂಟಿದ್ದೀವಿ. ನಿನ್ನೆ ಹೋಗಿರೋ ಭಾಳ ಗರ್ದಿ ಇರ್ತಿತ್ತು, ಯಾಕಂದ್ರೆ ಏಕಾದಶಿ ಐತೆ ಅಂತ ಭಾಳ ಜನ ಬರ್ತಾರೆ ದೇವ್ರ ದರ್ಶನಕ್ಕೆ. ಔಟ್ಸೈಡ್ ಜನನೂ ಬರ್ತಾರೆ ಗಾಡಿ ಮಾಡ್ಕೊಂಡು ಮಾಡ್ಕೊಂಡು. ಒಂದು 2-3 ದಿವ್ಸ ಇಲ್ಲೇ ಹಾಲ್ಟ್ ಇರ್ತಾರೆ, ಹಾಗಾಗಿ ಗರ್ದಿ ಭಾಳ ಇರ್ತದೆ. ನೋಡ್ರಿ, ಈಗೂ ಗಾಡಿ ಸಿಕ್ಕಾಪಟ್ಟೆ ಅದಾವೆ ಹಾಲ್ಟ್ ಇದ್ದು ಜನರದ್ದೆಲ್ಲಾನು. ಇವತ್ತು ರೋಡ್ ಅಷ್ಟೇ ಖಾಲಿ ಖಾಲಿ ಕಾಣಿಸತೈತಿ, ಬಟ್ ಒಳಗೆ ಹೋದ್ರೆ ಜನ ಇದ್ದಾರು. ನಾವು ಮುಂಜಾನೆ 10 ಗಂಟೆ ಸುಮಾರು ದೇವಸ್ಥಾನಕ್ಕೆ ಹೊಂಟಿದ್ದು, ಹಾಗಾಗಿ ಎಲ್ಲ ಖಾಲಿ ಐತಿ ರೋಡ. ಒಂದು ಸ್ವಲ್ಪ 12:30 ಎಲ್ಲ ಆಗಕತ್ತಿಲ್ಲ, ಮತ್ತು ಬೇರೆ ಊರಿನ ಜನ ಎಲ್ಲ ಬರ್ತಿರ್ತಾರೆ, ಮತ್ತು ಆ ಟೈಮ್ ಗರ್ದಿ ಆಗತೈತಿ. ಇನ್ನು ಇಲ್ಲಿಂದ ಒಳಗೆ ಹೋದ್ರೆ ದೇವಸ್ಥಾನಕ್ಕೆ ಹೋಗ್ಬೋದು. ನಾವು ಡೈರೆಕ್ಟ್ ಒಳಗೆ ತೊಗೊಂಡು ಬಂದೀವಿ ಗಾಡಿ. ಇವತ್ತು ಮುಂಜಾನೆ ಗರ್ದಿ ಇಲ್ಲ ಐತನಂತಲೇ ಒಳಗೆ ತನಕ ಬಿಟ್ಟಿದ್ದಾರೋ, ಇಲ್ಲ ಅಂತಂದ್ರೆ ಔಟ್ಸೈಡ ಗಾಡಿ ನಿಲ್ಲಿಸಿ ಒಳಗೆ ಬರಬೇಕಾಗ್ತದೆ. ನೋಡ್ರಿ, ಎಷ್ಟು ಚಂದ ಡೆಕೋರೇಷನ್ ಮಾಡಿದಾರೆ. ಇಲ್ಲಿ ದೇವಸ್ಥಾನದ ಒಳಗೆ ಹೋದ್ರೆ ಎಲ್ಲ ಫುಲ್ ಗಿಡನೇ ಇದಾವೆ, ದೊಡ್ಡ ದೊಡ್ಡ ಹುಣ್ಸಿನ್ಕಾಯಿ ಗಿಡ, ಆಮೇಲೆ ಆಲದ ಗಿಡ ಎಲ್ಲ ಇದಾವೆ. ಆ ಗಿಡದ ತುಂಬೆಲ್ಲ ಹೂವಿನ ಹಾರದಿಂದ ಡೆಕೋರೇಷನ್ ಮಾಡಿದರು. ಇದೆಲ್ಲ ಪ್ಲಾಸ್ಟಿಕ್ ಹೂವಿಂದ ಹಾರ ಐತಿ, ಇದನ್ನೆಲ್ಲ ಗಿಡದಾಗ ಡೆಕೋರೇಷನ್ ಮಾಡಿದರು. ನ್ಯಾಚುರಲ್ ಹೂವು ಅಂತೂ ಹಾಕಕ್ಕಾಗಂಗಿಲ್ಲ, ಯಾಕಂದ್ರೆ ಮಂಗ್ಯ ಭಾಳ ಅದಾವ. ನೋಡ್ರಿ, ಇಲ್ಲಿ ಸ್ಟಾರ್ಟಿಂಗ ಗಣಪತಿ ದೇವಸ್ಥಾನ ಐತಿ, ಅಂದ್ರೆ ಗಣಪತಿ ಮೂರ್ತಿ ಐತಿ. ಅದಕ್ಕೆ ನನ್ನ ಮಗಳು ಅಲ್ಲಿಂದ ವಿಭೂತಿ ಹಚ್ಕೊಂಡು ಎಷ್ಟು ಚಂದ ನಮಸ್ಕಾರ ಮಾಡತ್ತಳು. ಒಳಗೂ ದೇವಸ್ಥಾನಕ್ಕೆ ಎಲ್ಲನೂ ಹೂವಿಂದ ಡೆಕೋರೇಷನ್ ಮಾಡಿದರು ಎಷ್ಟು ಚಂದ. ಮತ್ತು ಈವ್ನಿಂಗ್ ಆದ್ರೆ ಲೈಟಿಂಗು ಐತಿ, ಬಟ್ ನಾವು ಮುಂಜಾನೆ ಹೋಗಿದ್ದು ಅಂತ ಲೈಟಿಂಗ್ ಕಾಣಿಸ್ಲಿಲ್ಲ. ಸಂಜೆಗೆ ಬಂದರೆ ಎಲ್ಲ ಚಂದ ಲೈಟಿಂಗ್ಸ್ ಕಾಣಿಸ್ತದ. ಒಳಗೆ ದೇವ್ರ ದರ್ಶನ ಮಾಡ್ಕೊಳಕ್ಕೆ ಹೋಗಿದ್ವಿ. ಇಲ್ಲೊಂದು ಸ್ವಲ್ಪ ಗರ್ದಿ ಇತ್ತು, ಭಾಳ ಏನಿರಲಿಲ್ಲ. ಒಂದು 5 ನಿಮಿಷ ಒಳಗಂದ್ರೆ ದರ್ಶನ ಆಯಿತು. ಒಂದು ಸ್ವಲ್ಪ ದೇವ್ರ ಫೋಟೋ ಸಿಕ್ಕಿತ್ತು ನನಗೆ, ವಿಡಿಯೋ. ನೋಡ್ರಿ, ಹೊರಗೆ ಬಂದ್ರೆ ಆನೆ ಮ್ಯಾಗ ಕುಂಡಿರ್ತೇನೆ ಅಂತ ಹಠ ಮಾಡಿ ನನ್ನ ಮಗಳು ಕುಂತಳು. ಯಾರೋ ನೋಡಿದ್ರೆ ಬೈಯೋದಂತೂ ಪಕ್ಕ. ಆಕಿದ್ದು ಔಟ್ಸೈಡ್ ಬಂದ್ರೆ ಕಾರಸ್ಥಾನಗಳು ಭಾಳ ಇರ್ತವೆ. ಎಲ್ಲ ನಾ ಸ್ವತಃ ಮಾಡ್ತೇನಂತ ಒಬ್ಬಾಕೆ ಹೋಗ್ತಾಳೆ, ಒಬ್ಬಾಕಿನ ದೇವ್ರಿಗೆ ನಮಸ್ಕಾರ ಮಾಡ್ತಾಳೆ. ಅಲ್ಲಿ ದೇವ್ರ ಮುಂದೆ ಇಟ್ಟಿದ್ದ ಸಕ್ಕರೆನೂ ಎಸ್ಕೇಪ್ ಮಾಡ್ಕೊಂಡು ಬರ್ತಾಳೆ ಪ್ರಸಾದ ಅಂತ ಅಂದ್ಕೊಂಡು. ಇಲ್ಲೂ ದೇವರೈತೆ, ಕಾಡಸಿದ್ದೇಶ್ವರ ದೇವಸ್ಥಾನ. ಇಲ್ಲಿಂದ ಹೋದರೆ ಇಲ್ಲಿ 3 ಜನ ಸ್ವಾಮೀಜಿಗಳ ಫೋಟೋ ಐತಿ. ಇಲ್ಲಿ ಸಮಾಧಿ ಐತಿ ಅಂತ ಹೇಳ್ತಾರೆ. ಇದು ಧ್ಯಾನ ಮಂದಿರ. ಇಲ್ಲಂತೂ ಫುಲ್ಲು ಸೈಲೆಂಟ್ ಇರ್ತದೆ. ಜಸ್ಟ್ ಹೋಗೋದು, ನಮಸ್ಕಾರ ಮಾಡೋದು, ಒಂದು 5 ನಿಮಿಷ ಕುಂಡೋದ, ಧ್ಯಾನ ಮಾಡೋದು ಮತ್ತು ಬರೋದು ವಾಪಸ್. ನೋಡ್ರಿ, ಇಲ್ಲಿ ಎಷ್ಟು ಜನ ಅದಾರ. ಇದು ಮುಂಜಾನೆ 10 ಗಂಟೆ ಸುಮಾರು. ಮತ್ತು ಇಲ್ಲಿ ಒಬ್ಬರು kolhapurದವ್ರು ಯಾರೋ ರಂಗೋಲಿ ಹಾಕಿದ್ರು. ಸೇಮ್ ಟು ಸೇಮ್ ಅದು ನ್ಯಾಚುರಲ್ ಫೋಟೋ ತೆಗೆದಿಟ್ಟಂಗೆ ರಂಗೋಲಿ ಬಿಟ್ಟಿದ್ದಾರೆ ಶಿವ ಪಾರ್ವತಿದ. ಮಸ್ತ್ ನೋಡ್ರಿ, ಎಷ್ಟು ಚಂದ ಕಾಣಿಸತ್ತದಂತ. ಶಿವ ಪಾರ್ವತಿ ಅಂತೂ ಮಸ್ತ್ ಬಂದರು. ಇನ್ನು ದೇವ್ರ ದರ್ಶನ ತೊಗೊಂಡು ಹೊರಗೆ ಬಂದರೆ ಇಲ್ಲಿ ಗಿಡದಾಗ ಸಣ್ಣ ಸಣ್ಣ ಮಂಗ್ಯಾನ ಮರಿ ಇದಾವಂತ ಅವತ್ತು ನನ್ನ ಮಗಳು ಕರ್ಯಾತಾಳ, ಬರ್ರಿ ಬರ್ರಿ ಅಂತ. ಮತ್ತೊಂದು ಸ್ವಲ್ಪ ಅಡ್ಗಾಡಕತ್ರ ಬೆನ್ನು ಹತ್ತವಂತ ನಾನು ಹಿಂದೆ ಬಂದು ನಿಲ್ಲತ್ತಾಳು. ನೋಡ್ರಿ, ನಿಮಗೂ ಕಾಣಿಸ್ಬೋದು, ಏಕ್ದಮ್ ಸಣ್ಣ ಸಣ್ಣ ಅದಾವು ಅವು, ಇನ್ನು ಬೇಬಿ ಮರಿ ಅದಾವು. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಜಿಗ್ದಾಡತ್ತವ.
ಇಲ್ಲಿ ನಾರ್ಮಲಿ ಯಾವಾಗ ಬಂದಾಗೂ ಮಂಗ್ಯ ಇರತ್ತವು. ಇಲ್ಲಿ ಔಟ್ಸೈಡ್ ಸ್ವಾಮೀಜಿ ಫೋಟೋದು ರಂಗೋಲಿ ಹಾಕಿದಾರು, ಎಷ್ಟು ಚಂದ ಬಂದದ ನೋಡ್ರಿ. ಇನ್ನು ಇಲ್ಲಿ ಹೊರಗೆ ಬಂದ್ರೆ ಎಲ್ಲ ಕಾಟನ್ ಮತ್ತು ಥರ್ಮೋಕಾಲ್ ಯೂಸ್ ಮಾಡಿ ಎಲ್ಲ ದೇವಸ್ಥಾನ ಅಂದ್ರೆ ಶಿವನ ದೇವಸ್ಥಾನ ಅದಾವಲ್ಲ ಅವನ್ನೆಲ್ಲ ಮಾಡಿದರು. ಮಲ್ಲಿಕಾರ್ಜುನ್ ಮಂದಿರ ನೋಡ್ರಿ, ಅದೆಲ್ಲ ಕಾಟನ್ ಒಳಗೆ ಮಾಡಿದ್ದಾರೆ, ಎಷ್ಟು ಚಂದ. ಇದು ಮಲ್ಲಿಕಾರ್ಜುನ್ ಮಂದಿರ ಐತಿ. ಇಲ್ಲಿಂದ ಮುಂದೆ ಹೋದ್ರೆ ಮಹಾಕಾಲ್ ದೇವಸ್ಥಾನ ಮಾಡಿದರು. ಅದನ್ನು ಪೇಂಟು ಮಾಡಿದಾರ, ಥರ್ಮೋಕಾಲು ಯೂಸ್ ಮಾಡಿದಾರೆ ಮತ್ತು ಕಾಟನ್ ಮತ್ತು ಪ್ಲಾಸ್ಟಿಕ್ ಫ್ಲವರ್ ಯೂಸ್ ಮಾಡಿ ಮಾಡಿದ್ದಾರೆ ಇದನ್ನು ದೇವಸ್ಥಾನ. ಅಂದ್ರೆ ಎಕ್ಸ್ಪ್ಲೋರ್ ಮಾಡಿದರು ಕಾಟನ್ ಒಳಗೆ ತಯಾರು ಮಾಡಿ ಔಟ್ಸೈಡ್. ಇದು ಓಂಕಾರೇಶ್ವರ ಮಂದಿರ ಎಷ್ಟು ಚಂದ ಮಾಡಿದಾರೆ ನೋಡ್ರಿ. ಇದು ನಾವು ನಿನ್ನೆ ಬಂದಾಗ ಇಲ್ಲಾಗಿತ್ತು, ಇವತ್ತು ಮುಂಜಾನೆ ಮಾಡಿದರು. ಎಷ್ಟು ಸೂಪರ್ ಕಾಣ್ಸಕತ್ತದ. ಆಮೇಲೆ ಇದು ವೈದ್ಯನಾಥ್ ಮಂದಿರ. ಇದು ನಾವು ಮಹಾರಾಷ್ಟ್ರದಾಗಿದ್ದೇವೆ ಅಂತಲೇ ಎಲ್ಲ ಮರಾಠಿ ಒಳಗೆ ಬರ್ದಿದ್ದೈತಿ ನೋಡ್ರಿ, ಎಷ್ಟು ಚಂದ ಬಂದದ. ಎಲ್ಲ ಕಡೆ ಡೆಕೋರೇಷನ್ ಅಂತೂ ಸೂಪರ್ ಆಗ್ಯದ. ನನಗೆ ದೇವಸ್ಥಾನ ಚಲೋ ತೋರ್ಸೋಕ್ಕಾಗಿಲ್ಲ, ಯಾಕಂದ್ರೆ ಗರ್ದಿನೂ ಐತಿ ಮತ್ತು ಜಾತ್ರೆ ಟೈಮ್ದಾಗ ಅಷ್ಟು ಚಲೋದಂಗೆ ತೋರ್ಸೋಕ್ಕೂ ಆಗಂಗಿಲ್ಲ. ಮತ್ತೊಂದು ಸರ್ತಿ ಹೋದಾಗ ನಿಮ್ಗೆ ದೇವಸ್ಥಾನ ಮತ್ತು ಔಟ್ಸೈಡ್ ಏರಿಯಾ ಎಲ್ಲನೂ ಚಲೋದಂಗೆ ತೋರಿಸ್ತೀನಿ. ಇಲ್ಲಿ ಹುಡುಗರ್ಗೆ ಪ್ಲೇ ಏರಿಯಾನು ಭಾರಿ ಐತಿ, ಜೋಕಾಲಿ, ಆಮೇಲೆ ಗಸರ್ಗುಂಡಿ, ಆಮೇಲೆ ಇದು ನೀರೊಳಗಿನ ಬೋಟ್ ಇರ್ತದಲ್ಲ ಅದು, ಟ್ರೈನ್ ಎಲ್ಲನೂ ಐತಿ, ಭೂತ್ ಬಂಗ್ಲಾ ಐತಿ, ಆಮೇಲೆ ಪ್ಲ್ಯಾನೆಟ್ಸು ಅದಾವು, ಅದನ್ನು ತೋರಿಸ್ತಾರೆ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಮತ್ತು ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. Thank you.